ಆದರೂ ಪರವಾಗಿಲ್ಲ.
ಇವತ್ತು ನಾನು ಏನು ವಿಚಾರವನ್ನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ಏನನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಅನುದಾನವನ್ನು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ. ಯಾಕಂದರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಕೊಡ್ತಾ ಇರೋ ಉದ್ದೇಶ ಅಂದರೆ ನಮ್ಮ ಗ್ರಾಮ ಮುಂದುವರಿಯಲಿ, ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವೂ ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಬಿಡ್ತವೆ. ಇವತ್ತು ಅದಕ್ಕೆ ತನ್ನದೇ ಆದ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ, ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡ್ಲಿ ಅಂತ. ಇವತ್ತು ಏನಪ್ಪ ವಿಚಾರ ಅಂದರೆ, ಸರ್ವೆ ನಂಬರ್ 161ರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ್ನ ಕೊಡ್ತೀವಿ, ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ದಾರೆ, ಒಂದು ಪ್ಲಾನಿಂಗ್ ತಗೊಳ್ದಾನೆ, ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ, ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನ ಪಡೆಯದೇನೆ ಇವತ್ತು ಏಕಾಏಕಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯತಿ ವ್ಯಾಪ್ತಿಗೆ ದೂರನ್ನ ಕೊಡ್ತೀವಿ, ಇದನ್ನ ತನಿಖೆ ಮಾಡಿ ಏನಾಗಿದೆ, ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ, ನೋಟಿಸ್ ಕೊಡಿ, ತೆರವುಗೊಳಿಸಿ, ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನ ಜರುಗಿಸಿ ಅಂತ ನಾವು ದೂರನ್ನ ಕೊಡ್ತೀವಿ. ಈ ಪಂಚಾಯತಿಗೆ ದೂರನ್ನ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ, ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ. ಆಮೇಲೆ ತದನಂತರ ನಾವೇನು ಮಾಡ್ತೀವಿ, ಇದನ್ನ ತನಿಖೆಗೆ ಹಾಕ್ತೀವಿ. ತನಿಖೆಗೆ ಆದಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು 11B ಈ ಸ್ವತ್ತನ್ನು ಮಾಡಿಕೊಡ್ತಾರೆ. 11B ಈ ಸ್ವತ್ತನ್ನು ಮಾಡಿಕೊಟ್ಟ ಮೇಲೆ ನಾವೇನು ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟ EO ಆಗಿರ್ಬೋದು, CEO ಕಚೇರಿಗೆ ಹೋಗಿ ದೂರನ್ನ ಕೊಡ್ತೀವಿ, ಇದನ್ನ ತನಿಖೆ ಮಾಡಿ. ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟಿಗೆ ಭೂ ಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಹೋಗ್ಬಿಟ್ಟು ಪ್ಲಾನಿಂಗ್ ತೊಗೊಳ್ಬೇಕಾಯಿತು, ನಕ್ಷೆ ಅನುಮೋದನೆಯನ್ನು ತೊಗೊಳ್ಬೇಕಾಗಿತ್ತು. ಆದರೆ ಯಾವುದೇ ರೀತಿ ನಕ್ಷೆ ಅನುಮೋದನೆ ಪಡೆಯದಲ್ಲೇ ಇವರು ಏಕಾಏಕಿ ಈ ಒಂದು ಗೃಹ ಬಡಾವಣೆ, ವಸತಿ ಬಡಾವಣೆಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲಾನಿಂಗ್ ತಗೊಳ್ದೆ ಇವರು ಏಕಾಏಕಿ 11B ಉಂಡೆ ಖಾತೆ ಥರ ಕೊಡ್ತಾರೆ. ಕೊಟ್ಟ ನಂತರ ಈ 11B ಆದಮೇಲೆ ಇವರು ಯಾಕೆ ಇವರು ನೋಟಿಸ್ ಕೊಡಲ್ಲ, ಕಟ್ಟಡವನ್ನು ಯಾಕೆ ತೆರವುಗೊಳಿಸಲ್ಲ? ಇಲ್ಲ ಅದಾದ ಪಕ್ಷದಲ್ಲಿ ಏನು ಕಟ್ತಾ ಇದ್ದಾರೆ ಈಗ, ಅಟ್ಲೀಸ್ಟು ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾರೆ, ಅವರ ಸುರಕ್ಷತಾ ಕ್ರಮಗಳೇನಿದೆ, ಅಗ್ನಿಶಾಮಕ ದಳದಿಂದ NOC ತಗೊಂಡಿದ್ದಾರಾ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನು ಪರ್ಮಿಷನ್ ತಗೊಂಡಿದ್ದಾರಾ, ಇಲ್ಲ ಪಂಚಾಯತಿಂದ ಪರ್ಮಿಷನ್ ತಗೊಂಡಿದ್ದಾರಾ, ಯಾವ್ದಿಂದ ಅಪ್ರೂವಲ್ ತಗೊಂಡಿದ್ದಾರೆ, ಏನಾನು ಕೇಳಿದ್ರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ನೀಡಲ್ಲ. ಸಂಬಂಧ EO ಅವರು ಕೂಡ ಖುದ್ದಾಗಿ ಹೇಳ್ತಾರೆ, ನೀವು 11B ಖಾತೆಯನ್ನು ಮಾಡಿಕೊಟ್ಟಿದ ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ, ಕೂಡಲೇ ಇದನ್ನ ತನಿಖೆ ಮಾಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ. ಅಲ್ಲೂ ಕೂಡ ಖುದ್ದಾಗಿ ಹೇಳ್ತಾರೆ. ಅದಾದ ನಂತರನೂ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳಲ್ಲ. ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ ಅಂದ್ರೆ, ನೀವು ಅಧಿಕಾರಿಗಳಾಗಿದ್ದೀರಿ, ಸಾರ್ವಜನಿಕ ಬಂದಂಥ ದೂರುಗಳನ್ನು ನೀವು ಪ್ರಶ್ನೆ ಮಾಡ್ತೀವಿ, ಅದರ ಬಂದಾದ್ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸನ್ನು ಕೊಟ್ಟು ಅದನ್ನ ಕೂಡ ಕೆಲಸವನ್ನು ಸ್ಥಗಿತಗೊಳಿಸೋದಾಗಲಿ, ಅಕ್ರಮ ಕಟ್ಟಡ ಒಂದು ಬ್ಯಾನರ್ ಹಾಕೋದಾಗಲಿ, ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು, ಅದನ್ನು ಕಡಿತಗೊಳಿಸ್ಬೇಕಾಗಿತ್ತಲ್ಲ, ಇಲ್ಲ ಆ ಖಾತೆಯನ್ನು ರದ್ದುಗೊಳಿಸ್ಬೇಕಾಗಿತ್ತಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ಮತ್ತೆ ಕೇಳೋದೆಲ್ಲ ಉಡಾಫೆ ಉತ್ತರ ನಾವು ಯಾರೆಲ್ಲ ಪ್ರಶ್ನೆ ಮಾಡಬೇಕು? ನಾನು ತಹಸೀಲ್ದಾರ್ಗೆ ಹೇಳ್ತೀವಿ, ಉಪ ಡೆಪ್ಯೂಟಿ ತಹಸೀಲ್ದಾರ್ಗೆ ಹೇಳ್ತೀವಿ, ಇವಾಗ ಹೇಳ್ತೀನಿ, CO, ಎಲ್ಲ ಅಧಿಕಾರಿಗಳು ಕೊಡು. ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಮತ್ತೆ ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಗಾರರಿಗೆ ಇಟ್ಕೊಂಡು? ಸೊ ಇದೇ ಚೆನ್ನಳ್ಳಿ ಗ್ರಾಮ ಪಂಚಾಯತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು, ದೂರುಗಳನ್ನ ಬರ್ತವೆ. ಯಾವುದೋ ಪುಟ್ಟಯ್ಯನ ಹಳ್ಳಿ ಗ್ರಾಮ ಪಂಚಾಯತ್, ಪುಟ್ಟಯ್ಯನ ಹಳ್ಳಿ, ಪುಟ್ಟಯ್ಯನಪಾಳ್ಯನ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನ ಮಾಡಿರ್ತಾರೆ. ಅದಕ್ಕೆ CC 94 CCನ ಕೊಟ್ಟಿರ್ತಾರೆ. ಅಲ್ಲಿ ಏಕಾಏಕಿ ಮನೆಯನ್ನ ಕಟ್ಟಿರ್ತಾರೆ. ಒಂದು ಮರವನ್ನ, ಬೇರುಗಳು, ಆಲು ಮರನ ಬೇರನ್ನ ಕಡಿದು ಅದ್ರ ಬಗ್ಗೆ ದೂರನ್ನ ಕೊಡ್ತೀವಿ, ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾವುದೋ ಒಂದು ಇಂಡಸ್ಟ್ರಿಯಲಿಗೆ ಸಂಬಂಧಪಟ್ಟಂಗೆ ನಮ್ಮ ಕೇಸ್ ವರ್ಕರ್ ಸಿಬ್ಬಂದಿಗಳು ಏನು ಮಾಡ್ತಾರೆ, ಒಂದು ಈ ಗ್ರಾಮ ಪಂಚಾಯತಿಲಿ ಪ್ಲಾಸ್ಟಿಕ್ ನಿಷೇಧ ಆಗಿದ್ರು ಕೂಡ ಪ್ಲಾಸ್ಟಿಕ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ದೂರನ್ನ ಕೊಡ್ತಾರೆ. ಅದನ್ನು ಕೂಡ ಹೋಗ್ತಾರೆ, ನಾವು ಅನುಮತಿಯನ್ನ ಕೊಟ್ಟಿಲ್ಲ, ನಮ್ಗೆ ಸಂಬಂಧ ಇಲ್ಲ ತರ ಒಂದು ಉಡಾಫೆ ಉತ್ತರ ಕೊಡ್ತಾರೆ. ಅಂದ್ರೆ ಇನ್ನು ಯಾರನ್ನ ಪ್ರಶ್ನೆ ಮಾಡ್ಬೇಕು ಈ ಪಂಚಾಯತಿಲಿ ನಾವು? ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲ್ಯೂಷನ್ ಬೋರ್ಡನ್ನ ಕರೆಸಿ ಅದನ್ನ ಫ್ಯಾಕ್ಟ್ರಿನ ಸೀಸ್ ಮಾಡ್ತೀವಿ ಅಂದ್ರೆ ಇವ್ರಿಗೆ ನಾವು ದೂರು ಕೊಡೋದು ಯಾವ್ದಕ್ಕೋಸ್ಕರ ನಾವು ದೂರನ್ನ ಕೊಡಬೇಕಾಗ್ತವೆ? ಈ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಸರ್ವೆ ನಂಬರ್ 12, 13 ಒನಗನಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಾಳ ಜಮೀನಿದೆ. ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ. ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ, ಯಾರಿಗೆ ಹಕ್ಕುಪತ್ರಗಳನ್ನ ಮಾಡ್ಕೊಡ್ತಾರೆ, ಯಾರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ, ನಾವು ಅದನ್ನ ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ದುಡ್ಡಿರೋರ್ಗೆ, ರಾಜಕೀಯವಾಗಿ ಬಲವಾಗಿರೋರ್ಗೆ ಮತ್ತು ಯಾರಾದ್ರೂ ವಿಲೇವಾರಿಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾವೆಲ್ಲ ರಾಜರ ಆಳ್ವಿಕೆಯಲ್ಲಿ ಇದ್ದೀವ, ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿ ಇದ್ದೀವ ನಾವೆಲ್ಲರೂ ಕೂಡ? ಯಾರನ್ನ ಕೇಳಕ್ ಹೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ. ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲ ಮಾತಾಡಿಸ್ತಾರೆ. ಸರಿಯಾಗಿ ರೆಸ್ಪಾನ್ಸನ್ನು ಕೊಡಲ್ಲ, ಒಂದು ಸರಿಯಾಗಿ ಒಂದು ಹಿಂಬರವನ್ನು ಕೊಡಲ್ಲ ಅಂದ್ರೆ ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಈ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡಲಿ ಕೂಡ. ಈ ವಿಚಾರಕ್ಕೆ ಇವತ್ತು ಮಾಧ್ಯಮ ಏನೋ ಗೋಷ್ಠಿನ ಏರ್ಪಡಿಸಿ ಇವತ್ತು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರೆ, ಕೂಡಲೇ ಈ ಚನ್ನಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ನಮ್ಮೆಲ್ಲ ಏನೆಲ್ಲ ದೂರುಗಳಿದಾವೆ, ಕೂಡಲೇ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನ ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂಥವನ್ನ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ನಾವು ಜರುಗಿಸಬೇಕು ಅಂತ ಒಂದು ಬೃಹತ್ ಹೋರಾಟದ ಕರೆಯನ್ನು ಕೊಡ್ತಾನೆ. ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡ್ರೆ ನಾವು ನೀವು ಸರಿಯಾಗಿರ್ತೀವಿ. ಇಲ್ಲದ ಪಕ್ಷ ಒಂದು ಬೃಹತ್ ಹೋರಾಟವನ್ನು ಖಂಡಿತವಾಗಿಯೂ ನಾವು ಕೊಟ್ಕೊಳ್ತೀವಿ. ಕೊನೆ ಬಾರಿ ನಾವು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾವು ಮನವಿಯನ್ನ ಕೇಳಿದ್ದು, ಬಂದೋಬಸ್ತ್ ಅವರು ಕೂಡ ಕೊಟ್ಟಿದ್ರು. DC ಅವ್ರಿಗೆ ಅವರು ಕೂಡ ನಾವು ಬಂದೋಬಸ್ತ್ ಕೇಳಿದ್ದು. ಕೆಲವೊಂದು ಕಾರಣಗಳಿಂದ ಅವ್ರು ನಮಗೆ ಅನುಮತಿಯನ್ನು ನಮಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಈ ವಿಚಾರವನ್ನು ಮಾಧ್ಯಮ ಗೋಷ್ಠಿ ಮುಖಾಂತರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇಲ್ಲದ ಪಕ್ಷದಲ್ಲಿ ಇದನ್ನ ಕೂಡಲೇ ಈ ಯಾವ ನಕಲಿ ಖಾತೆಗಳನ್ನ ಮಾಡಿದ್ದಾರೆ, ಯಾವೆಲ್ಲ ಅಕ್ರಮವಾಗಿ ಕಟ್ಟಡವನ್ನ ಕಟ್ಟಿದ್ದಾರೆ, ಏನೆಲ್ಲ ಅಕ್ರಮವನ್ನ ಮಾಡ್ತಾ ಇದೆ ಈ ಪಂಚಾಯತಿ ಒಳಗೆ, ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡೇ ಮಾಡೇ ಮಾಡ್ತೀವಿ. ಯಾಕಂದ್ರೆ ನಾವು ಹೋರಾಟಗಾರರು, ಹೋರಾಟವನ್ನು ಮಾಡುವುದನ್ನು ಚೆನ್ನಾಗಿ ಕಲ್ತಿದ್ದೀವಿ. ಹಾಗಾಗಿ ಕೂಡಲೇ ಇದನ್ನ ತಪ್ಪುಗಳನ್ನ ತಿದ್ಕೊಂಡು ಕೂಡಲೇ ಇಮಿಡಿಯೇಟ್ಲಿ ನಾವು ಏನೆಲ್ಲ ವಿಚಾರಗಳನ್ನ ದೂರುಗಳನ್ನ ಕೊಟ್ಟಿದ್ದೀವಿ, ಸರಿಯಾಗಿ ಕಾನೂನು ರೀತಿ ಕ್ರಮಗಳನ್ನ ಜರುಗಿಸಬೇಕು. ಕೂಡಲೇ ಈ PDO ಅವರನ್ನ ಬೇರೆ ಕಡೆಯಿಂದ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದು ನಮ್ಮ ಒಂದು ಮನವಿಯನ್ನು ಹೇಳ್ತಾ ಇದ್ದೀವಿ ಮಾಧ್ಯಮಗೋಷ್ಠಿ ಮುಖಾಂತರವಾಗಿ. ಹಾಗೆ ಇವತ್ತು ನಾವು ಏನೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ, ಒನನಟ್ಟಿ ಸರ್ವೆ ನಂಬರ್ 12, 13 ಸಾಕಷ್ಟು ರೀತಿಯಾಗಿ ಕೆಲವು ಆರೋಪಗಳನ್ನು ಬಂದಿದ್ದಾರೆ. ಬೇಕಾದ್ರೆ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷ ಪ್ರೇಮ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ, ಕೇಳಿ.
ಕೈಯೆಲ್ಲ ಫ್ರೀ ಮಾಡ್ಕೊಳ್ಬೇಕು.
ಇಲ್ಲಿ 11, 12, 13 ಸರ್ವೆ ನಂಬರಲ್ಲಿ ಹಣದ ಬಲ, ರಾಜಕೀಯ ಬಲ, ಸರ್ವೆ ನಂಬರಲ್ಲಿ ಜಾಗವನ್ನು ಮಾರಿ ಹಣಕ್ಕೋಸ್ಕರ ಜಾಗ ಮಾರೋ, ಬಡವ್ರಿಗೋಸ್ಕರ ಬಿಟ್ಟಿರೋಂಥ ಜಾಗನ, ಗೋಮಾಳನ ಹಣಕ್ಕೋಸ್ಕರ ಮಾರಿದ್ದಾರೆ. ಬಡವ್ರಿಗೆ ಜಾಗನೇ ಇಲ್ಲ. ಬಡವರ ವಸ್ತುನ ಹಣಕ್ಕೋಸ್ಕರ ಮಾರ್ಕತ್ತಿದ್ದಾರೆ. ನಾವೆಲ್ಲಿ ಬದುಕಬೇಕು? ಈ ಗ್ರಾಮ ಪಂಚಾಯತಿಗೆ ಬಂದ್ರೆ ಬೇಜವಾಬ್ದಾರಿ ಉತ್ತರ, ಏನ್ ಮಾಡ್ಕತ್ತೀರಾ ಮಾಡ್ಕೋಗಿ ಅಂತ ಹೇಳ್ತಾರೆ ಒಬ್ಬ PDO. ಏನು ಯಾರನ್ನ ಕೇಳಬೇಕು ನಾವು, ಯಾರನ್ನ ದಂಡಿಸ್ಬೇಕು? ನಮ್ಮ ಗ್ರಾಮ ಪಂಚಾಯತಿಲೇ ನಮಗೆ ಕೊಟ್ಟಂತ ಕಂಪ್ಲೇಂಟ್ಗೆ ಒಂದು ಸಂಘಟನೆಯವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಸಾರ್ವಜನಿಕರಿಗೆ, ಸಾಮಾನ್ಯ ಜನಕ್ಕೆ ಹೆಂಗ್ ಕೊಡ್ತೀರಾ ಮಾಹಿತಿನ? ಹೆಂಗ್ ಸ್ಪಂದಿಸ್ತಾರೆ? ಯಾವುದೇ ಗ್ರಾಮ ಪಂಚಾಯತಿಲಿ ಆಗ್ಲಿ ನಾವು ಕೊಟ್ಟಂತ ದೂರುಗಳಿಗೆ ಸರಿಯಾಗಿ ಸ್ಪಷ್ಟನೆ ಕೊಡಲ್ಲ. ಯಾವ ಅಧಿಕಾರಿಗಳು ಅಷ್ಟೇ, ಯಾವ ಅಧಿಕಾರಿಗಳು ಕೈ ಸಾಮಿನ ಇಲ್ದಾನೆ ಏನೂ ಮಾಡೋಕ್ಕಾಗಲ್ಲ. ಇವರೆಲ್ಲ ಒಂದಾಗೆ ಹಣದ ಬಲ, ಜನದ ಬಲ, ರಾಜಕೀಯ ಬಲ ಎಲ್ಲದೂ ಸೇರೇನೆ ಇವರು ಮಾಡೋದು. ಸಾರ್ವಜನಿಕ ಹೋರಾಟಗಾರರು ಬಂದ್ರೆ ಸರಿಯಾದ ಮಾಹಿತಿ ಕೊಡಲ್ಲ. ದಯವಿಟ್ಟು ಚನ್ನನಹಳ್ಳಿ ಗ್ರಾಮ ಪಂಚಾಯತಿ, ಹೊನ್ನನಟ್ಟಿ ಗ್ರಾಮ ಪಂಚಾಯತಿ, ಹೊನ್ನನಟ್ಟಿ ಇದ್ರಲ್ಲಿ 11, 12, 13 ಸರ್ವೆ ನಂಬರಲ್ಲಿ ಮಾಡಿರೋಂಥ ಕಟ್ಟಡವನ್ನು ತೆರವುಗೊಳಿಸ್ಬೇಕು. ಖಂಡಿತ ನಮ್ಮ ಬಡವರಿಗೆ ಸಿಕ್ಕಂತ ವಸ್ತು ಸಿಗ್ಬೇಕು ಅಲ್ಲಿ.
ನಿಮ್ಮ ಪರಿಚಯ?
ಪ್ರೇಮ ಅಂತ, ರಾಜ್ಯ ಮಹಿಳಾ ಅಧ್ಯಕ್ಷರು, ಅಂಬೇಡ್ಕರ್ ಸೈನ್.
ಅಧ್ಯಕ್ಷರು ಅಂಬೇಡ್ಕರ್ ವಿಶ್ವನಾಯಕ.
ನಮಸ್ಕಾರ.
ಕಟ್ಟಡನ ತೆರವುಗೊಳಿಸೋಕೆ ಅವ್ರ ಆದೇಶ ಬಂದಿಲ್ಲ. ಆದೇಶ ಇಲ್ಲದೆ PDO ಅವರು ಹೆಂಗ್?
ಈಗ ನಾನು ಇಲ್ಲ ನಾನು ವಿಚಾರ ಏನ್ ಹೇಳ್ತೀವಿ ಅಂದ್ರೆ, ಇದರಲ್ಲಿ ನೀವು 5 ಫ್ಲೋರ್ 6 ಫ್ಲೋರ್ ಕಟ್ಟೋವರೆಗೆ ಎಲ್ಲಿ ಹೋಗಿದ್ರಾ? ನನ್ನ ಒಂದು ವಿಚಾರ.
ಅಲ್ಲ, ಅವ್ರ ಗಮನಕ್ಕೆ ಬಂದಿಲ್ವಾ ಅಲ್ಲಿವರೆಗೂ ಅಂತ.
ಈಗ ಅದು ವಿಚಾರ ಸಂಬಂಧ ಯಾರೋ ಒಬ್ರು ದೂರನ್ನ ಕೊಟ್ಟಿದ್ದಾರೆ.
ಹಾಂ.
ಅಲ್ಲಿ ಓಡಾಡುವಂತ ಬಿಲ್ ಕಲೆಕ್ಟರ್ ಇರ್ತಾರೆ, ಕಂದಾಯ ವಸೂಲಿಗಾರರು ಇರ್ತಾರೆ. ಅಲ್ಲಿನೇ ಗ್ರಾಮಕ್ಕೆ ಸಂಬಂಧಪಟ್ಟ ಏನ್ ಆಗ್ತಾ ಇದೆ, ಏನು ಹೋಗ್ತಿದೆ, ಗ್ರಾಮ ಸಹಾಯಕ ಆಗಿರ್ಬೋದು, ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು, ಇಲ್ಲ ಅದು ಬೇಡ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಿಲ್ ಕಲೆಕ್ಟರ್ಗಳು ಇರ್ತಾರೆ, ವಾಟರ್ ಮ್ಯಾನ್ಗಳು ಇರ್ತಾರೆ. ಅವ್ರು ಯಾಕೆ ಅಬ್ಸರ್ವ್ ಮಾಡೋ ಕಟ್ಟಡ ಇಲ್ಲಿ ದೊಡ್ಡ ಮಾಡ್ತಾರೆ ಕಾಣ್ತಾರೆ, ಕಣ್ಣಿಗೆ ಕಾಣಲ್ಲ. ಪಂಚಾಯತಿ ಮಾತ್ರ ಅವ್ರ ಕಣ್ಣಿಗೆ ಇಷ್ಟು ಕ್ಯಾಬಿನ್ ಕಾಣಿಸೋದು. ಅವ್ರು ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಸಂದರ್ಭದಲ್ಲಿ 5 6 ಫ್ಲೋರ್ವನ್ನ ಒಂದು ಬೃಹತ್ ಕಟ್ಟಡ ಕಟ್ತಾ ಇದ್ದಾರೆ. ಎರಡೇ ಬರೀ ಎರಡು ಸೈಟಲ್ಲಿ ಅವ್ರು ಎಲ್ಲಿ ಹೋಗಿದ್ರು? ಅವಾಗಲೇ ದೂರ ಬಂದಾಗ ಅವಾಗಲೇ ನೋಟಿಸ್ ಕೊಟ್ಟು 11B ಖಾತೆ ಮಾಡಿದಾರೆ ಅಂದಮೇಲೆ, ಖಾತೆ ಆಗಿ 11B ಖಾತೆನ ಮಾಡಿಕೊಟ್ಟಿದ್ಮೇಲೆ ಯಾರಿಗೆ ಅದನ್ನ ಗಮನಕ್ಕೆ ಬರಬೇಕಾಗಿರೋದು? ಪಂಚಾಯತಿ ಒಬ್ಬ ಅಧಿಕಾರಿಗೆ ಬರಬೇಕಾಗಿರೋದು, ಪಂಚಾಯತ್ ಇಲಾಖೆಗೆ ಬರಬೇಕಾಗಿರೋದು. ಅದನ್ನ ಕ್ರಮ ತಗೊಂಡು ಇಮಿಡಿಯೇಟ್ ಆ ಕಟ್ಟಡದ ಬಗ್ಗೆ ಒಂದು ನೋಟಿಸ್ ಕೊಡ್ಬೋದಾಗಿತ್ತು. ನಾವು ದೂರು ಕೊಟ್ಟು.